ಮಿಲ್ಕಿ ಬ್ಯೂಟಿ ಅಂತಾನೇ ಖ್ಯಾತಿ ಪಡೆದಿರುವ ತಮನ್ನಾ ಬಹುಬೇಡಿಕೆಯ ನಟಿ. ತಮಿಳು, ತೆಲುಗು ಸೇರಿದಂತೆ ಹಿಂದಿಯಲ್ಲೂ ನಟಿಸಿರುವ ತಮನ್ನಾ ಕನ್ನಡದ ಕೆಜಿಎಫ್ನಲ್ಲೂ ಹೆಜ್ಜೆ ಹಾಕಿದ್ದಾರೆ. ಬ್ಯೂಟಿಯಿಂದಲೇ ಪಡ್ಡೆ ಹುಡುಗರ ಮನಗೆದ್ದ ಚೆಲುವೆ ಮನೆ ನೋಡಲು ಎರಡು ಕಣ್ಣುಗಳು ಸಾಲದು. ಅದರಲ್ಲೂ ಮನೆ ಬೆಲೆ ಕೇಳಿದ್ರೆ ನೀವು ಶಾಕ್ ಆಗೋದು ಪಕ್ಕಾ. ನಟಿ ತಮನ್ನಾ ಹುಟ್ಟಿನಿಂದಲೂ ಶ್ರೀಮಂತಿಕೆಯಲ್ಲೇ ಬೆಳೆದವರು. ತಂದೆ ವಜ್ರ ವ್ಯಾಪಾರಿ. ಮುಂಬೈನಲ್ಲಿಯೇ ವಿದ್ಯಾಭ್ಯಾಸ ಮುಗಿಸಿದ ಬಾಹುಬಲಿ ಸುಂದರಿ ಹದಿಮೂರನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಕಾಲಿಟ್ರು. ಎರಡ್ ಸಾವಿರದ ಐದರಲ್ಲಿ ಹದಿನೈದನೇ ವಯಸ್ಸಿಗೆ ಚಾಂದ್ ಸಾ ರೋಷನ್ ಚೆಹರಾ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿದ್ರು. ಆದ್ರೆ ಈ ಚಿತ್ರ ಯಶಸ್ಸು ಕಂಡಿಲ್ಲ. ಅದೇ ವರ್ಷ ತೆಲುಗಿನ ಶ್ರೀ ಚಿತ್ರದಲ್ಲಿ ಅಭಿನಯಿಸಿದ್ರು. ಈ ಚಿತ್ರದ ನಟನೆಗೆ ನಟಿ ಹೆಚ್ಚು ಪ್ರಶಂಸೆ ಕೂಡ ಪಡೆದ್ರು. ನಂತರ ತೆರೆ ಕಂಡ ಹ್ಯಾಪಿ ಡೇಸ್, ಕಲ್ಲೂರಿ ಚಿತ್ರಗಳು ತಮನ್ನಾಗೆ ಇನ್ನಷ್ಟು ಖ್ಯಾತಿ ನೀಡಿದ್ವು. ಕೊಂಚಂ ಇಷ್ಟಂ ಕೊಂಚಂ ಕಷ್ಟಂ, ಪಯ್ಯ, ಹಂಡ್ರೆಡ್ ಪರ್ಸೆಂಟ್ ಲವ್, ಬದ್ರಿನಾಥ್ ಸೇರಿದಂತೆ ಹಲವು ಚಿತ್ರಗಳಲ್ಲಿ ನಟಿಸಿರುವ ತಮನ್ನಾಗೆ ದೊಡ್ಡ ಬ್ರೇಕ್ ಕೊಟ್ಟಿದ್ದು ರಾಜಮೌಳಿ ನಿರ್ದೇಶನದ ಬಾಹುಬಲಿ. ಹೌದು, ಬಾಹುಬಲಿ ಬಳಿಕ ಮಿಲ್ಕಿ ಬ್ಯೂಟಿ ವಿಶ್ವವ್ಯಾಪ್ತಿ ಜನಪ್ರಿಯತೆ ಪಡೆದಿದ್ದಾರೆ. ಹೆಚ್ಚೆಚ್ಚು ಅವಕಾಶಗಳು ಕೂಡ ನಟಿಯತ್ತ ಅರಸಿ ಬಂದಿವೆ. ಮೊದಲೇ ಹೇಳ್ದಾಗೆ ನಟಿ TamannaahBhati ಶ್ರೀಮಂತಿಕೆಯಲ್ಲೇ ಬೆಳೆದವರು. ಸಿನಿಮಾಗಳಲ್ಲಿ ಹೆಚ್ಚು ಸಂಭಾವನೆ ಪಡೆಯುತ್ತಿರುವ ತಮನ್ನಾ ಮುಂಬೈನಲ್ಲಿ ದೊಡ್ಡ ಬಂಗಲೆಯನ್ನ ಹೊಂದಿದ್ದಾರೆ. ಈ ಬಂಗಲೆಯಲ್ಲೇ ನಟಿ ಸುಮಾರು ಒಂಬತ್ತು ವರ್ಷಗಳಿಂದ ವಾಸವಿದ್ದಾರೆ. ವಜ್ರ ವ್ಯಾಪಾರಿಯಾಗಿರುವ ತಂದೆಯೇ ಮಗಳ ಐಷಾರಾಮಿ ಮನೆಯನ್ನ ಅಲಂಕರಿಸಿದ್ದಾರಂತೆ. ತಮನ್ನಾ ಮುಂಬೈ ಮನೆ ಅತ್ಯಂತ ವಿಶಿಷ್ಟವಾಗಿ ವಿನ್ಯಾಸಗೊಂಡಿದೆ. ಮನೆಯ ಒಳಾಂಗಣ ಬಿಳಿ ಬಣ್ಣದಿಂದ ಕೂಡಿದ್ದು ವಿಶಾಲವಾದ ಲಿವಿಂಗ್ ರೂಮ್ ಇದೆ. ಲಿವಿಂಗ್ ರೂಮ್ ಮಧ್ಯಭಾಗದಲ್ಲಿ ಗಾಜಿನ ಮೇಜು ಹಾಗೆ ಎಲ್ಲಾಕಾರದ ಸೋಫಾವಿದೆ. ಇದೇ ಹಾಲ್ ಪಕ್ಕದಲ್ಲಿ ಕಿಚನ್ ಇದೆ. ಕಿಚನ್ ಪಕ್ಕದಲ್ಲೇ ಎಂಟು ಜನರು ಕೂರಬಹುದಾದ ಡೈನಿಂಗ್ ಟೇಬಲ್ ಇದೆ. ತಮನ್ನಾ ಮನೆಯ ಮೋಸ್ಟ್ ಅಟ್ರಾಕ್ಷನ್ ಅಂದ್ರೆ ಮೇಕಪ್ ರೂಮ್. ಮೇಕಪ್ ರೂಮ್ಗೆ ನೈಸರ್ಗಿಕ ಬೆಳಕು ಬರುವಂತೆ ವಿನ್ಯಾಸಗೊಳಿಸಿದ್ದಾರೆ. ನಟಿ ಬೆಡ್ರೂಮ್ ಕೂಡ ತಮಗೆ ಇಷ್ಟವಾಗುವಂತೆ ಸಿದ್ಧಪಡಿಸಿದ್ದಾರೆ. ಈ ಮನೆ ಮುಂಬೈನ ಜುಹು ವರ್ಸೋಲಾ ಲಿಂಕ್ ರಸ್ತೆಯಲ್ಲಿರುವ ಬೇವ್ಯೂ ಅಪಾರ್ಟ್ಮೆಂಟ್ನ ಹದಿನಾಲ್ಕನೇ ಮಹಡಿಯಲ್ಲಿದೆ. ಇದರ ಮೌಲ್ಯ ಬರೋಬ್ಬರಿ ಹದಿನಾರು ಕೋಟಿ ಅಂತ ಹೇಳಲಾಗ್ತಿದೆ.